ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಬಿಜೆಪಿ ಅಧ್ಯಕ್ಷರಾದ ಬಿ ಸುರೇಶ್ ಅವರು ಹಾಗೂ ಇಲ್ಲಿನ ಮುಖಂಡರಾಗಿರುವಂತಹ ದಯಾನಂದ್ ರವರ ಜೊತೆ ಇದ್ದೀವಿ. ಇನ್ನು ಇನ್ನೇನು ಕೇವಲ ಗಂಟೆಗಳು ಮಾತ್ರ ಇಲ್ಲಿನ ಲೋಕಸಭಾ ಚುನಾವಣೆಗೆ ಉಳಿದಿರುವಂಥದ್ದು. ಬನ್ನಿ, ಈ ಕೊನೆ ಹಂತದ ತಯಾರಿಯನ್ನ ಬಿ ಸುರೇಶ್ ಅವರು ಹಾಗೂ ಮುಖಂಡರು ಹೇಗೆ ನಡೆಸಿದ್ದಾರೆ ಅನ್ನೋದನ್ನ ಅವ್ರನ್ನ ಕೇಳೋಣ. ಸರ್, ಕೇವಲ ಗಂಟೆಗಳು ಮಾತ್ರನೇ ಉಳ್ಕೊಂಡಿರುವಂಥದ್ದು, ತಮ್ಮ ತಯಾರಿ ಹೇಗಿದೆ ಲೋಕಸಭಾ ಚುನಾವಣೆಗೆ?
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಉತ್ತರ ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲರ ಅಕ್ಕ ಶೋಭಾ ಕರಂದ್ಲಾಜೆ ಅವರ ಮಾರ್ಗದರ್ಶನದಲ್ಲಿ ಈ ಭಾಗದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರಂಥ ಮುಂಡಾಜನವರ ಒಂದು ಮಾರ್ಗದರ್ಶನದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಲ್ಲಿ ಇವತ್ತು ನಾನೊಬ್ಬ ವಾರ್ಡ್ ಅಧ್ಯಕ್ಷನಾಗಿ ನಾನು ಪ್ರಾಮಾಣಿಕ ಏನು ಕೆಲಸ ಮಾಡಬೇಕು ಅದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಭೂತವಾದಂಥ ಒಂದು ವಾತಾವರಣ ಇದೆ ಇವತ್ತು ಶೆಟ್ಟಿಹಳ್ಳಿ ವಾರ್ಡಲ್ಲಾಗಿರ್ಬೋದು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಬೆಂಗಳೂರು ಉತ್ತರದಲ್ಲಾಗಿರ್ಬೋದು, ಬೆಂಗಳೂರು ನಗರದಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಇಡೀ ದೇಶದಲ್ಲಿ ಮೋದಿಯವರ ಅಭಿವೃದ್ಧಿ ಇವತ್ತು ಮಾತಾಡ್ತಾ ಇದೆ. ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಹತ್ತು ವರ್ಷದಲ್ಲಿ ಹತ್ತಾರು ಅಭಿವೃದ್ಧಿಗಳು ಇವತ್ತು ಮನೆ ಮನೆ ಮುಟ್ಟಿದೆ. ಹಾಗಾಗಿ ಪ್ರತಿಯೊಬ್ಬ ಒಂದು ವಾರ್ಡಿನ ಅಧ್ಯಕ್ಷಗಳಾಗಿರ್ಬೋದು, ಆ ವಾರ್ಡಿನಲ್ಲಿರ್ತಕ್ಕಂಥ ನನ್ನ ಏನು ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಆ ವಾರ್ಡಿನ ನನ್ನ ಎಲ್ಲ ಶಕ್ತಿ ಕೇಂದ್ರದ ಅಧ್ಯಕ್ಷಗಳು, ನನ್ನ ವಾರ್ಡಿನಲ್ಲಿ ಬೂತ್ ಅಧ್ಯಕ್ಷಗಳು, ಬೂತ್ ಏಜೆಂಟ್ಗಳು, ಪ್ರತಿಯೊಬ್ಬರೂ ಅಭಿವೃದ್ಧಿವಾದ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಮಹಿಳಾ ಮುಖಂಡರುಗಳು ಅಭಿವೃದ್ಧಿವಾದಂಥ ಒಂದು ಕಾರ್ಯಕ್ರಮನ ನರೇಂದ್ರ ಮೋದಿ ಅವರ ಅಭಿವೃದ್ಧಿಯ ತಗೊಂಡು ಮನೆ ಮನೆಗೆ ಪಾಂಪ್ಲೆಟ್ ಕೊಡುವಂಥ, ಕರ್ಪತ್ರ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನು ಹದಿನೈದು ಹದಿನೈದು ಗಂಟೆಗಳು ಮಾತ್ರ ನಮಗೆ ಮತ ಹಾಕಲಿಕ್ಕೆ ಅವಕಾಶ ಇದೆ. ಇನ್ನು ಹದಿನೈದು ಗಂಟೆಯಲ್ಲಿ ಮತ ಚಲಾವಣೆಗೆ ಬಂದ್ಬಿಡುತ್ತೆ. ಈಗಾಗಲೇ ಇಪ್ಪತ್ತ ನಾಲ್ಕು ಸಂಜೆ ಐದು ಗಂಟೆ ಬಹಿರಂಗ ಸಭೆ ಮುಗಿದಿದೆ. ಇವತ್ತು ಇಪ್ಪತ್ತೈದು ನಾವೆಲ್ಲ ಶಕ್ತಿ ಕೇಂದ್ರದ ಅಧ್ಯಕ್ಷಗಳು, ಬೂತ್ ಅಧ್ಯಕ್ಷಗಳು, ಬಿ ಎಲ್ ಎಟ್ಗಳನ್ನ ಕರೆದು ಒಂದು ಸಣ್ಣದೊಂದು ಸಭೆ ಮಾಡಿದ್ದೀವಿ ವಾರ್ಡ್ ಮಟ್ಟದಲ್ಲಿ. ನಾವು ನಮಗೆಲ್ಲ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಎಲ್ಲ ಒಗ್ಗಟ್ಟಾಗಿದ್ದಾರೆ, ಜೇನುಗೂಡು ಥರ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭೂತ ಒಂದು ವಾತಾವರಣ ಇದೆ. ಅದು ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಇವತ್ತು ಮೈತ್ರಿ ಜೆ ಡಿ ಎಸ್ ದೇವೇಗೌಡರು ಕುಮಾರಣ್ಣವರ ಒಂದು ಮೋದಿಯವರ ಒಂದು ಅಭಿವೃದ್ಧಿ ನೋಡಿ ಇವತ್ತು ಅವರು ಕೂಡ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮೈತ್ರಿ ಮಾಡ್ಕೊಂಡಿದ್ದಾರೆ. ಇವತ್ತು ಜೆ ಡಿ ಎಸ್ ಅವರು ಕೂಡ ಅಷ್ಟೇ ನಮ್ಮ ಜೊತೆ ಸಂಘಟನೆಯಲ್ಲಿ ಒತ್ತು ಕೊಟ್ಟಿದ್ದಾರೆ. ಈ ಏನು ಹದಿನೈದು ದಿವಸದಿಂದ ಪ್ರತಿಯೊಂದು ಮನೆ ಮನೆಗೂ ಜೆ ಡಿ ಎಸ್ ಅವರನ್ನು ನಮ್ಮ ಜೊತೆಯಲ್ಲಿ ಬಂದು ಕ್ಯಾನ್ವಾಸ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ತಾವು ಮತ ಕೇಳಿದಂಥ ಸಂದರ್ಭದಲ್ಲಿ ಮತದಾರರು ಏನು ಹೇಳ್ತಿದ್ದಾರೆ?
ಮತದಾರರು ಇವತ್ತು ದೇಶದ ಅಭಿವೃದ್ಧಿ ನೋಡಿ ನರೇಂದ್ರ ಮೋದಿ ಅವರನ್ನ ಮತ ಹಾಕ್ತೀವಿ ಸರ್, ಬರಬೇಡಿ ಹೋಗಿ, ಎಷ್ಟೋ ಮೂರನೇ ಫ್ಲೋರ್ ನಾಲ್ಕನೇ ಫ್ಲೋರ್ ನಾವು ಹತ್ತಕ್ಕೆ ಹೋದಾಗ ಅವ್ರು ಹೇಳಿದ್ರು, ಸರ್ ಬರಬೇಡಿ ಸರ್, ನಾವು ನರೇಂದ್ರ ಮೋದಿಗೆ ಮತ ಹಾಕ್ತೀವಿ, ಮೋದಿಯವರ ಅಭಿವೃದ್ಧಿ ನಮಗೆ ಗೊತ್ತಿದೆ, ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ತೀವಿ, ಅಭ್ಯರ್ಥಿ ಅನ್ನೋದಕ್ಕಿಂತ ನಮಗೆ ನರೇಂದ್ರ ಮೋದಿನೇ ಮುಖ್ಯ, ದೇಶನೇ ಮುಖ್ಯ ನಮಗೆ, ದೇಶದ ಮುಂದಿನ ಭವಿಷ್ಯ ಮುಖ್ಯ, ನಮ್ಮ ಬ ಮಕ್ಕಳ ಭವಿಷ್ಯ ಮುಖ್ಯ ಅಂತ ವಿದ್ಯಾವಂತರು, ಪ್ರಜ್ಞಾವಂತರು ಇವತ್ತು ಎಲ್ಲ ಮತದ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನರೇಂದ್ರ ಮೋದಿ ಅವರ ದೇಶದಲ್ಲಿ ಏನು ನೂರೈವತ್ತು ಕೋಟಿ ಜನ ಏನಿದ್ದಾರೆ ಅಭಿಪ್ರಾಯ ಇದೆ, ಮುನ್ನೂರ ಎಂಬತ್ತರಿಂದ ನಾನ್ನೂರು ಸೀಟ್ಗಿಂತ ಅಧಿಕವಾದಂಥ ಒಂದು ಸ್ಥಾನ ಬರ್ತದೆ. ಮುಂದಿನ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರಾಗ್ತಾರೆ. ಕಾಂಗ್ರೆಸ್ ಆಗಕ್ಕೆ ಈ ದೇಶದಲ್ಲಿ ಚಾನ್ಸೇ ಇಲ್ಲ.
ದೇಶಕ್ಕೆ ಮೋದಿ ಅವರು ಯಾಕೆ ಅವಶ್ಯಕತೆ ಇದೆ?
ವಿಶ್ವನಾಯಕ ಇವತ್ತು ಇಡೀ ಪ್ರಪಂಚ ನೋಡ್ತಾ ಇದೆ ನರೇಂದ್ರ ಮೋದಿ ಅವರ ಒಂದು ವಿಶ್ವನಾಯಕ ಅಂತಂದ್ರೆ ಪ್ರಪಂಚ ಒಪ್ಕೊಂಡಿದೆ ಅಂತ ಹೇಳಿದ್ರೆ, ಏ ಅವ್ರ ಬಗ್ಗೆ ಮಾತಾಡೋದು ಏನೂ ಇಲ್ಲ, ಎಲ್ಲ ವಿಶ್ವ ಮಾತಾಡ್ತಿದೆ, ದೇಶ ಅಲ್ಲ ಇಡೀ ಪ್ರಪಂಚ ಮಾತಾಡ್ತಿದೆ. ನರೇಂದ್ರ ಮೋದಿ ಅಂತ ಪ್ರಧಾನಿ ಬೇಕು, ವಿಶ್ವಗುರು ಬೇಕಂತ ಆಯ್ಕೆ ಮಾಡ್ಕೊಂಡಿರೋ ವಿಶ್ವ ಇವತ್ತು. ಹಾಗಾಗಿ ನರೇಂದ್ರ ಮೋದಿಯವರ ನೂರಾರು ಯೋಜನೆಗಳು, ನೂರಾರು ಅಭಿವೃದ್ಧಿ ಕಾರ್ಯಗಳು, ಎಷ್ಟೋ ರಸ್ತೆಗಳಾಗ್ತಾ ಇದೆ, ಕುಡಿಯ ಕುಡಿಯೋ ನೀರಿನ ನಮ್ಮ ಜಲ್ ಮಿಷನ್ ಆಗಿದೆ, ಮಹಿಳೆಯರಿಗೆ ವ್ಯವಸ್ಥೆಗಳಾಗಿದೆ, ರೈತರಿಗಾಗಿದೆ, ಬಡ ಕಾರ್ಮಿಕರಾಗಿದೆ, ಕೂಲಿ ಕಾರ್ಮಿಕರಾಗಿದೆ, ಶೌಚಾಲಯಗಳು ಲಕ್ಷಾಂತರ ಕೋಟ್ಯಾಂತರ ಶೌಚಾಲಯ ಕಟ್ಟಿಸ್ಕೊಟ್ಟಿದ್ದಾರೆ ಸ್ವಚ್ಛ ಭಾರತಲ್ಲಿ. ದೇಶ ಮುಂದೆ ಹೋಗ್ತಾ ಇದೆ. ಇವತ್ತು ಭಾರತ ದೇಶ ಎಲ್ಲೋ ಹಿಂದೆ ಉಳ್ಕೊಂಡಿದ್ದು. ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದು ಕಾಲದಲ್ಲಿ ನಾವು ಕೂಡ ಒಂದು ಎಂಬತ್ತೈದು ಎಂಬತ್ತಾರರಿಂದ ಶಾಖೆಯಿಂದ ಬಂದಂಥ ಹುಡುಗರು, ರಾಷ್ಟ್ರೀಯ ಸ್ವಯಂ ಸಂಘದ ಹುಡುಗರು ನಾವೆಲ್ಲ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ, ಮುಖಂಡರುಗಳಾಗಿ, ಒಂದು ವಾರ್ಡ್ ಅಧ್ಯಕ್ಷ ಆಗಿದ್ದೀವಿ. ಹಾಗಾಗಿ ನರೇಂದ್ರ ಮೋದಿಯವರೇ ಈ ದೇಶದ ಇವತ್ತಿನ ಅಜೆಂಡಾ. ದೇಶದಲ್ಲಿ ಎಲ್ಲೇ ಮತ ಕೇಳೋಕೆ ಹೋದ್ರೂ ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂತ ಘೋಷಣೆಗೆ ಹೋಗ್ತಾ ಇದೆ. ಬೆಂಗಳೂರು ಬೆಂಗಳೂರಿಗೆ ಬಂದಿದ್ರು ಸುಮಾರು ಐದು ಲಕ್ಷ ಜನ ಬಂದಿದ್ರು. ನೀವು ಪತ್ರಕರ್ತರು ನೋಡಿದ್ದೀರಿ ನೋಡಿದ್ದೀರಿ.
ಕೊನೆ ಕೊನೆಯದಾಗಿ ನಿಮ್ಮ ವಾರ್ಡ್ನ ಜನತೆಗೆ ಏನು ಹೇಳ್ತೀರಿ?
ನನ್ನ ಭಾರತೀಯ ಜನತಾ ಪಕ್ಷ ಅಂದಿರೋ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ ನಾನು. ದೇಶದ ಅಭಿವೃದ್ಧಿ, ದೇಶದ ಒಳಿತಿಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಬೇಕು. ಇವತ್ತಿನ ಯುವಕರು, ಯುವತಿಯರು ದಯವಿಟ್ಟು ಮುಂದಿನ ನಿಮ್ಮ ಪೀಳಿಗೆ ಉಳಿಬೇಕು, ಮುಂದಿನ ಜನ್ರೇಷನ್ ಉಳಿಬೇಕು, ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿ ದೇಶ ಅಭಿವೃದ್ಧಿ, ನಮ್ಮ ನಗರ ಅಭಿವೃದ್ಧಿ, ನನ್ನ ವಾರ್ಡ್ ಅಭಿವೃದ್ಧಿ ಆಗುತ್ತೆ, ನಮ್ಮ ಕ್ಷೇತ್ರ ಅಭಿವೃದ್ಧಿ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಮಗೆ ಒಂದೇ ಅಸ್ತ್ರ ಇರೋದು, ಈ ದೇಶದಲ್ಲಿ ಕಾಂಗ್ರೆಸ್ ಸೋಲ್ಸ್ಬೇಕಂದ್ರೆ ಮತ. ನಮ್ಮ ಮತ ಒಂದೂ ವೇಸ್ಟ್ ಆಗಬಾರ್ದು, ಪ್ರತಿ ಒಂದೂ. ಅವತ್ತು ನಮಗೇನು ಮತದ ದಿನ ನಮಗೆ ನಾಳೆ ಇನ್ನು ಹದಿನೈದು ಗಂಟೆ ನಮಗೆ ಟೈಮ್ ಇದೆ, ಹದಿನೈದು ಗಂಟೆ ಒಳಗಡೆ ನಮ್ಗೆ ರಜಾ ಇದೆ. ನಾಳೆ ಕೆಲವು ಜನ ಟ್ರಿಪ್ ಹೋಗೋದು, ದೇ ದೇವಾಲಯಗಳು ಹೋಗೋದು, ಫ್ರೀ ಬಸ್ ಇದೆ, ಅಲ್ಲಿ ಇಲ್ಲಿ ಹೊರಟು ಬಿಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ನೀವು ಬೆಳಗ್ಗೆ ಬಂದು ಮತ ಹಾಕ್ಬಿಟ್ಟು ಮಧ್ಯಾಹ್ನ ಮೇಲೆ ನೀವೆಲ್ಲ ನಾವು ಹೋಗಿ, ಶನಿವಾರ ಭಾನುವಾರ ರಜೆ ಇರುತ್ತೆ. ದಯವಿಟ್ಟು ಚುನಾವಣೆ ಬಂದಾಗ ನಿಮ್ಮ ಹಕ್ಕನ್ನ ನೀವು ಚಲಾವಣೆ ಮಾಡಲೇಬೇಕು. ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ರೆ ದೇಶ ಉಳಿಯುತ್ತೆ, ನಗರ ಉಳಿಯುತ್ತೆ, ವಾರ್ಡ್ ಉಳಿಯುತ್ತೆ, ಗ್ರಾಮ ಉಳಿಯುತ್ತೆ. ಹಾಗೆ ಒಂದೇ ವಿನಂತಿ, ನಮಗೆ ಮತ ಹಾಕಿ ಮತದಲ್ಲಿ ನಿಮ್ಮ ಶಕ್ತಿ ತೋರಿಸಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.